ಮಹಾಗಣಾಧಿಪತಿಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 3, ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 8. ನಿಯತಂ ಕುರು ಕರ್ಮ ತ್ವಂ ಕರ್ಮ ಜಾಯೇ ಹ್ಯಕರ್ಮಣಃ ಶರೀರಯಾತ್ರಾಪಿ ಚ ತೇನ ಪ್ರಸಿದ್ಧ್ಯೇದ ಕರ್ಮಣಃ. ಅರ್ಥ: ಕರ್ಮವನ್ನು ತ್ಯಜಿಸುವುದಕ್ಕಿಂತ ಕರ್ಮವನ್ನು ಮಾಡುವುದು ಉತ್ತಮವಾದುದರಿಂದ ನೀನು ನಿಗದಿತ ಕರ್ತವ್ಯಗಳನ್ನು ನಿರ್ವಹಿಸಲೇಬೇಕು. ಕರ್ಮಗಳನ್ನು ಮಾಡದೆ ನೀನು ಬದುಕನ್ನು ನಿರ್ವಹಿಸಲಾಗದು. ಶ್ಲೋಕ 9. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತಸಂಗಃ ಸಮಾಚರ. ಅರ್ಥ: ಎಲ್ಲ ಕ್ರಿಯೆಗಳು ಯಜ್ಞದ ಸಲುವಾಗಿ ನಡೆಯಬೇಕು. ಅದಕ್ಕಲ್ಲದೆ ಮಾಡಿದ ಬೇರೆ ಎಲ್ಲ ಕ್ರಿಯೆಗಳು ಜೀವಾತ್ಮನನ್ನು ಈ ಲೋಕಕ್ಕೆ ಬಂಧಿಸುತ್ತವೆ. ಓ ಕುಂತಿ ಪುತ್ರನೇ, ಅದೊಂದು ಧ್ಯೇಯಕ್ಕೋಸ್ಕರ ದುಡಿ ಮತ್ತು ಎಲ್ಲ ಪ್ರಾಪಂಚಿಕ ಮೋಹದಿಂದ, ಮೋಹಗಳಿಂದ. ಶ್ಲೋಕ 10. ಸಹ ಯಜ್ಞಾ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿಃ ಅನೇನ ಪ್ರಸವಿಷ್ವಧ್ವಮೇಷ ವೋಸ್ತ್ವಿಷ್ಟಕಾಮಧುಕ್. ಅರ್ಥ: ಸೃಷ್ಟಿಯ ಆದಿಯಲ್ಲಿ ಬ್ರಹ್ಮನು ಮಾನವರನ್ನು ಯಜ್ಞವಿಧಿಗಳೊಂದಿಗೆ ಸೃಷ್ಟಿಸಿ ಅವರಿಗೆ ಹೀಗೆಂದನು: ಈ ಯಜ್ಞಗಳೊಂದಿಗೆ ನೀವು ಅಭಿವೃದ್ಧಿ ಹೊಂದಿರಿ. ಈ ಯಜ್ಞಗಳು ನಿಮ್ಮೆಲ್ಲ ಬಯಕೆಗಳನ್ನು ಈಡೇರಿಸುವುವು. ಶ್ಲೋಕ 11. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಃ ಶ್ರೇಯಃ ಪರಮವಾಪ್ಸ್ಯಥ. ಅರ್ಥ: ಯಜ್ಞದಿಂದ ಸಂಪ್ರೀತಗೊಂಡ ದೇವತೆಗಳು ನಿಮ್ಮನ್ನು ಕೂಡ ತೃಪ್ತಿಗೊಳಿಸುತ್ತಾರೆ. ಒಬ್ಬರನ್ನೊಬ್ಬರು ಪರಸ್ಪರ ಸಂಪ್ರೀತಗೊಳಿಸುವುದರಿಂದ ನೀವು ಅತ್ಯುನ್ನತವಾದ ಪ್ರಯೋಜನವನ್ನು ಗಳಿಸುವಿರಿ. ಶ್ಲೋಕ 12. ಇಷ್ಟಾನ್ ಭೋಗಾನ್ ಹಿ ವೋ ದೇವಾ ದಾಸ್ಯಂತೆ ಯಜ್ಞಭಾವಿತಾಃ ತೈರ್ದತ್ತಾನಪ್ರದಾಯ ಯೈಭ್ಯೋ ಯೇ ಭುಂಕ್ತೇಸ್ತೇನ ಏವ ಸಃ. ಅರ್ಥ: ನಿಮ್ಮ ಯಜ್ಞಾಚರಣೆಗಳಿಂದ ಸಂಪ್ರೀತಗೊಂಡ ದೇವತೆಗಳು ನಿಮ್ಮ ಬದುಕಿನ ಎಲ್ಲ ಅವಶ್ಯಕತೆಗಳನ್ನೂ ಪೂರೈಸುವವರು. ಆದರೆ ಈ ವರದಾನಗಳನ್ನು ದೇವತೆಗಳಿಗೆ ಅರ್ಪಿಸದೆ ಅನುಭವಿಸುವವನು ನಿಶ್ಚಯವಾಗಿ ಕಳ್ಳನು. ಶ್ಲೋಕ 13. ಯಜ್ಞಶಿಷ್ಟಾಸನಃ ಸಂತೋ ಮುಚ್ಯಂತೆ ಸರ್ವಕಿಲ್ಬಿಷೈ ಭುಂಜತೆ ತೇ ತ್ವಘಂ ಪಾಪ ಯೇ ಪಂಚತ್ಯಾತ್ಮಕಾರಣಾತ್. ಅರ್ಥ: ಯಜ್ಞಕ್ಕೆ ನಿವೇದಿಸಿದ ಆಹಾರದಲ್ಲಿ ಉಳಿದ ಭಾಗವನ್ನು ಸ್ವೀಕರಿಸುವ ಭಕ್ತರು ಎಲ್ಲ ರೀತಿಯ ಕರ್ಮಗಳಿಂದ ಮುಕ್ತರಾಗುತ್ತಾರೆ. ಆದರೆ ತಮಗೋಸ್ಕರವಷ್ಟೇ ಆಹಾರವನ್ನು ಸಿದ್ಧಪಡಿಸಿ ಸೇವಿಸುವವರು ಈ ಪ್ರಪಂಚದೊಂದಿಗಿನ ತಮ್ಮ ಬಂಧವನ್ನು ಶಾಶ್ವತಗೊಳಿಸಿಕೊಳ್ಳುತ್ತಾರೆ. ಶ್ಲೋಕ 14. ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವಃ ಯಜ್ಞಾದ್ಭವಂತಿ ಪರ್ಜನ್ಯೋ ಯಜ್ಞಃ ಕರ್ಮ ಸಮುದ್ಭವಃ. ಅರ್ಥ: ಎಲ್ಲ ಜೀವಿಗಳು ಆಹಾರದಿಂದ ಬದುಕುತ್ತಾರೆ ಮತ್ತು ಮಳೆಯಿಂದಾಗಿ ಆಹಾರದ ಉತ್ಪತ್ತಿಯಾಗುತ್ತದೆ. ಯಜ್ಞಾಚರಣೆಯಿಂದ ಮಳೆಯೂ ಉಂಟಾಗುತ್ತದೆ ಮತ್ತು ಯಜ್ಞವು ನಿಗದಿತ ಕರ್ಮಗಳಿಂದ ಉಂಟಾಗುತ್ತದೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 3 ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.